ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗಿಂದನ ಶುರು ಮಾಡಕ್ಕಂತೀನಿ. ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಈಗ ಆಲ್ರೆಡಿ ಈಗ ನಾಷ್ಟಕ್ಕೂ ಎಲ್ಲ ರೆಡಿ ಮಾಡ್ಕೊಂಡೀನಿ. ಸೊ ನೋಡ್ತಾ ಇರ್ಬೋದು, ಕುಕ್ಕರ್ ಹಚ್ಚೇನಿ. ವಿಸಿಲ್ ಒಂದು ಆಯಿತು ಅಂತಂದ್ರೆ ನಾಷ್ಟ ರೆಡಿ ಅಂತಲೇ ಹೇಳ್ಬೋದು. ಇವತ್ತು ನಾಷ್ಟಕ್ಕೆ ಏನು ಮಾಡೀನಿ ಅಂತಂದ್ರೆ ಸಬ್ಬಸಿಗೆ ಸೊಪ್ಪಿನ ರೈಸ್ ಮಾಡೀನಿ ನೋಡ್ರಿ. ಫಸ್ಟ್ ಎದ್ದ ಕೂಡಲೇ ಮಾಡೋವಂಥದ್ದು ಅದೇ ಕೆಲಸ ನೋಡ್ರಿ. ಫಸ್ಟು ನಾಷ್ಟನ ರೆಡಿ ಮಾಡಿಬಿಡ್ತೀನಿ, ನೆಕ್ಸ್ಟು ಬೇರೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊತೀನಿ. ಸೊ ಈಗ ಬಾಂಡೆಗಳನ್ನೆಲ್ಲ ಹಚ್ಚಾಕಂತೀನಿ. ನೈಟನ್ನ ಎಲ್ಲ ತೊಳೆದು ಇಟ್ಕೊಂಡಿರ್ತೀನಿ ಬಾಂಡೆಗಳನ್ನ, ಒರೆಸಿ ಬಾಂಡೆ ಸೆಲ್ಫ್ಗೆ ಹಚ್ಕೊಂಡ್ಬಿಡ್ತೀನಿ ನೋಡ್ರಿ. ನೆಕ್ಸ್ಟ್ ಈಗ ಇನ್ನೊಂದು ಗ್ಯಾಸ್ ಸ್ಟವ್ಗೆ ರೊಟ್ಟಿ ಮಾಡೋಕ್ಕಂಥೇಳಿ ಬಿಸಿನೀರು ಕಾಯಕ್ಕೆ ಇಟ್ಟೆ, ಹಿಟ್ಟಿನ ನೀರಾಗೆ. ನೆಕ್ಸ್ಟ್ ಈಗ ಜೋಳದ ಹಿಟ್ಟು ಸಾನ್ಸ್ಕೊಳಕಂತೀನಿ ನೋಡ್ರಿ. ಬೆಳಗ್ಗೆನೇ ಮಾಡಿಬಿಡ್ತೀನಿ ಇವಾಗೆಲ್ಲ ರೊಟ್ಟಿ ಆಲ್ಮೋಸ್ಟು. ಯಾವಾಗಾರ ಒಮ್ಮೆ ಅಷ್ಟೇ ಮಧ್ಯಾಹ್ನ ಆಗ್ತೈತಿ. ಸೊ ಅಂದ್ರೆ ಬೆಳಗ್ಗಿನ ಒಂದೇ ಟೈಮ್ಗೆ ಅಡುಗೆ ಕೆಲಸ ಎಲ್ಲ ಮುಗಿದು ಬಿಡ್ತೈತಿ. ನೆಕ್ಸ್ಟ್ ನಂದು ಅದು ವಿಡಿಯೋ ಅದು ಇದು ಅಂಥೇಳಿ ಕೆಲಸ ಮಾಡ್ಕೊಂಡ್ರಾಯ್ತು ಅಂಥೇಳಿ ಈಸಿ ಅನ್ನಿಸ್ತೈತಿ. ಸೊ ನಾಷ್ಟ ಮಾಡಿದ ಕೂಡಲೇ ಪಟ್ಟಂತ ರೊಟ್ಟಿ ಮಾಡೋಕೆ ಜಿಗಿನೂ ಹಾಕ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಆ್ಯಂಡ್ ಇವತ್ತು ಹಸ್ಬೆಂಡನ್ನು ಬೆಳಗ್ಗೆನ ಹೊರಗೆ ಹೋಗ್ಯಾರ, ತಮ್ಮ ಮತ್ತು ಹಸ್ಬೆಂಡ್ ಇಬ್ಬರು ವಾಕಿಂಗ್ ಅಂತೇಳಿ. ಸೊ ಈಗ ಅರುಣನ್ನು ಎಬ್ಸಿ ನಾನು ಅವನೀಗ ಸ್ನಾನ ಮಾಡಿಸ್ಬೇಕು. ಹಿಟ್ಟಿನ ನೀರು ಜಿಗ್ಗಿ ಹಾಕ್ಕೊಂಡಿಟ್ಟೆ. ಇವನ್ನ ಈಗ ಎಬ್ಸಿ ಸ್ನಾನ ಮಾಡಿಸ್ಕೊಂಡು ನಾಷ್ಟ ಮಾಡಿಸಿ ಸ್ಕೂಲಿಗೆ ಕಳ್ಸೋರಾಗ ಅದು ಜಿಗಿ ಆರ್ಕೊಂತೈತಿ. ಅವಾಗ ಹಿಟ್ಟು ನಾದ್ಕೊಳಕ ಚಲೋ ಆಗ್ತೈತಿ. ಎಲ್ಲ ಸ್ವಲ್ಪ ಆರಿರ್ತೈತಲ್ಲ, ತೀರೇನು ಪೂರ ಆರಿರಂಗಿಲ್ಲ. ಒಂದು 15ರಿಂದ 20 ನಿಮಿಷ ಬಿಟ್ರೆ ನಡಿತೈತಿ. ಸೊ ನಾ ಮೊದಲು ಈಗ ರೆಡಿ ಮಾಡಿಬಿಡೋಣ. ಅರ್ವಿನಂತೂ ಎಬ್ಸೋದು ಅಷ್ಟು ಸುಲಭ ಅಲ್ಲ. ಒಂದೊಂದು ದಿನ ಅಂತೂ ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡ್ತಾನೆ. ಬೆಳಗ್ಗೆ ಬೆಳಗ್ಗೆನ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಎಬ್ಸಕ್ಕಂತ್ರ ಇನ್ನೂ ನಿದ್ದೆ ಐತಿ ನಿದ್ದೆ ಐತಿ ಅಂತೇಳಿ. ಅಂದ್ರೆ ಜಲ್ದಿನೇ ಎಬ್ಬಿಸ್ತೀವಲ್ಲ, ಇನ್ನೂ 6:30ನೂ ಆಗಿರಂಗಿಲ್ಲ, ಒಂದು 6:30ಗೆ 10 ನಿಮಿಷ ಇರ್ತೈತಿ. ಸೊ ಅವಾಗ ಎಬ್ಸಿರ್ತೀನಿ. ಒಂದು ಮುಕ್ಕಾಲು ಅವರ್ನಾಗ ಒಟ್ಟು ರೆಡಿ ಮಾಡಿ ಕಳ್ಸಿರ್ತೈತೆ ಅವನ್ನ. ಸೊ ಒಂದಿನ ಚಲೋನ ಹೇಳ್ತಾನೆ ಆರಾಮಾಗಿ, ಒಂದೊಂದು ದಿನ ಕಿರಿಕಿರಿ ಮಾಡ್ತಾನೆ ನೋಡ್ರಿ, ಜೋರಾಗಿ ಅಳ್ತಾನೆ. ಒಟ್ಟು ಎದ್ದಿಂದ ಹತ್ಕೊಂತಾನ, ರೆಡಿಯಾಗಿ ಹತ್ಕೋತನ, ಉಂಡು ಹತ್ಕೋತನ ಸ್ಕೂಲಿಗೆ ಹೋಗ್ತಿರ್ತಾನೆ. ಇವತ್ತೇನು ಅಳ್ಳಿಲ್ಲ, ಅಳಕ್ಕೆ ಸ್ಟಾರ್ಟ್ ಮಾಡ್ದೆ. ಅವ್ರ ಪಪ್ಪನ ಕೇಳ್ದೆ ಎದ್ದು ಕೂಡ್ಲೇನ. ಸೊ ಪಪ್ಪ ವಾಕಿಂಗ್ ಹೋಗ್ಯಾರ, ಅಳ್ಬೇಡ ಅರ್ವಿ, ನಾನು ಒಬ್ಬಾಕೆಲ್ಲ ಮಾಡಬೇಕು, ಮತ್ತು ಟೈಮ್ ಆಗ್ತೈತಿ, ಆಟೋ ಬರ್ತೈತಿ, ಅಳ್ಬೇಡ ಪ್ಲೀಸ್ ಪ್ಲೀಸ್ ಅಂತ ಹೇಳಿದೆ. ಅವಾಗ ಸುಮ್ಮನೆ ಎದ್ದು ವಾಶ್ರೂಮ್ಗೆ ಹೋಗಿ ಬಂದ ನೋಡ್ರಿ. ಈಗ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದೆ. ಅವಾಗ ಊಟ ಆರಿಟ್ಟೆ. ಇಷ್ಟು ಮಾಡುವಾಗ ಅನ್ವಿತನೂ ಎದ್ಲು ನೋಡ್ರಿ. ಯಾಕೋ ಇವತ್ತು ಅಕ್ಕಿನೂ ನಾನು ಏಳಿಸ್ಲಾರ್ದನ ಎದ್ದಾಳ. ಎದ್ದು ಆಕೆ ಈಗ ಹಾಸಿಗೆ ಎದ್ದು ಮಡ್ಚಾಕಂತಾಳ. ದಿನ ಏಳು ಅನ್ವಿತ ಏಳು ಅನ್ವಿತ, ಸ್ಕೂಲಿಗೆ ಟೈಮ್ ಆಗುತ್ತಾ, ಟೈಮ್ ಆಗೈತಿ, ಏಳು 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 ಅನ್ಬೇಕಿತ್ತು. ಇವತ್ತು ಆಕಿ ಸುಮ್ಮನೆ ಎದ್ಲು. ಸೊ ಈಗ ನೋಡ್ರಿ, ಅರ್ವಿನ್ಗೆ ನಾಷ್ಟ ಮಾಡ್ಸಕ್ಕಂತೀನಿ. ತಮ್ಮ ಮತ್ತು ಹಸ್ಬೆಂಡ್ ಹೊರಗೆ ವಾಕಿಂಗ್ ಹೋಗಿದ್ರು ಅಂತಂದು ಹೇಳಿದ್ನಲ್ಲ, ಈಗ ಬಂದರು. ಸೊ ನೋಡ್ತಿರ್ಬೋದು, ಇನ್ನೇನು ಸ್ವಲ್ಪ ಹೊತ್ತಿಗೆ ಆಟೋ ಬರ್ತೈತಿ. ಸೊ ಬರೋ ಟೈಮಿಗನ ಬಂದು ನೋಡ್ರಿ. ಇನ್ನೂ ಅರವಿಂದ್ ವಾಟರ್ ಬಾಟಲ್ ತುಂಬಿಲ್ಲ, ಲಂಚ್ ಬಾಕ್ಸ್ ಹಾಕಿಲ್ಲ.
ಇನ್ನೂ ಲೇಟಾಗಿ ಬರ್ತಾರಂತಂದು ಮಾಡಿದ್ದೆ ಹಸ್ಬೆಂಡು, ಯಾಕೋ ಜಲ್ದಿನ ಬಂದರು. ಅಂದರೆ ಈ ಥಂಡಿದಿಂದಾಗೇನೋ ವಾಕಿಂಗ್ ಹೋಗ್ಬೇಕಂತ, ಹೆಲ್ತ್ ಚೆನ್ನಾಗಿರ್ತೈತಂತ. ಬೇರೆ ದಿನದಾಗೇನೋ ಹೋಗ್ತೀವೋ ಇಲ್ಲ ಗೊತ್ತಿಲ್ಲ, ಬಟ್ ಈ ಚಳಿಗಾಲದಾಗ ಒಟ್ಟು ವಾಕಿಂಗ್ ಹೋಗ್ಬೇಕಂತ ನೋಡ್ರಿ. ಇಡೀ ವರ್ಷ ಎಲ್ಲ ಹೆಲ್ದಿಯಾಗಿ ಇರ್ಬೋದು ಅಂತೇಳಿ ಹಸ್ಬೆಂಡ್ ಹೇಳ್ತಿರ್ತಾರೆ. ಸೊ ಹಾಗಾಗಿ ತಮ್ಮನನ್ನು ಕರ್ಕೊಂಡೋಗ್ಯಾರ, ಎಬ್ಬಿಸ್ಕೊಂಡು ವಾಕಿಂಗ್ ಮಾಡ್ಕೊಂಡು ಬರೋಣ ಬಾ ಅಂತಂದು. ನನ್ನ ಕರೀತಾರೆ, ನನಗಂತೂ ಆಗೋದನ್ನ ಇಲ್ಲ, ಬರೀ ಮನೆ ಕೆಲಸನ ಆಗ್ತೈತಿ. ಮತ್ತು ವಾಕಿಂಗ್ ಹೋಗಿ ಬಂದು ಮತ್ತೆ ಅಲ್ಲಿ ಲಂಚ್ ಅದು ಪ್ರಿಪೇರ್ ಮಾಡೋಕ್ಕಾಗ್ತೈತಿ, ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡೋದಿರ್ತೈತಿ, ಹಸ್ಬೆಂಡ್ಗೇನೋ ಅವ್ರಿಗೂ ಬುತ್ತಿಗೆ ರೆಡಿ ಮಾಡಬೇಕು, ರೊಟ್ಟಿ ಪಲ್ಯ ಆಗಬೇಕು. ಸೊ ಇಷ್ಟೆಲ್ಲ ಕೆಲಸ ಇರೋವಾಗ ಎಲ್ಲಿ ವಾಕಿಂಗ್ ಹೋಗೋದಾಗತ್ತೆ? ಮನ್ಯಾಗ ವಾಕಿಂಗ್ ಆಗ್ಬಿಡ್ತೈತೆ ನಮ್ಗೆ. ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡೋದು, ಅಡುಗೆ ಮಾಡೋದು, ಬಟ್ಟೆ ತೊಳೆಯೋದು, ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಇನ್ನು ಎಕ್ಸೆಟ್ರಾ ಎಕ್ಸೆಟ್ರಾ ಮನೆ ಕೆಲಸಗಳನ್ನೆಲ್ಲ ಮಾಡೋಷ್ಟರಲ್ಲಿ ಅದೇ ವಾಕಿಂಗ್, ವ್ಯಾಯಾಮ ಎಲ್ಲ ಆಗ್ಬಿಡ್ತೈತೆ ನೋಡ್ರಿ. ಜಿಮ್ಮು ಯಾವುದೇ ವಾಕಿಂಗೂ ಹೋಗಬೇಕಾಗಿಲ್ಲ, ಜಿಮ್ಮು ಹೋಗಬೇಕಾಗಿಲ್ಲ. ಸೊ ಮನೇಲಿರೋ ಕೆಲಸನೇ ಎಲ್ಲನೂ ಮಾಡಿಕೊಂಡು ಹೆಲ್ದಿಯಾಗಿದ್ರೂ ಆಗ್ತೈತಿ. ವಾಕಿಂಗ್ ಹೋಗ್ಬೇಕಂತನೂ ಏನಿಲ್ಲ, ಮನೆ ಕೆಲಸ ಅಂತಲೇ ಏನಿಲ್ಲ. ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದು, ಮತ್ತು ಟ್ಯೂಷನ್ನಿಗೆ ಕಳಿಸೋದು, ಕರ್ಕೊಂಡು ಬರೋದು, ಇಲ್ಲಿನೂ ಸ್ವಲ್ಪ ವಾಕಿಂಗ್ ಆಗತ್ತೆ. ಮತ್ತು ಇಷ್ಟ ಕೆಲಸ ಮಾಡ್ಕೊಂಡು ಇರೋಂಗಿಲ್ಲ. ಆ್ಯಂಡ್ ಅಲ್ಲಿ ಇಲ್ಲಿ ಟ್ರಾವೆಲು ಅದು ಇದು ಸುತ್ತಾಟ ಇದ್ದಿರ್ತೈತಿ. ಸೊ ನಂದು ಇಲ್ಲೇ ಆಗ್ಬಿಡ್ತೈತಿ ನೋಡ್ರಿ, ಒಟ್ಟು ಟೈಮನ್ನ ಸಿಗಂಗಿಲ್ಲ. ಒಂದೊಂದು ಟೈಮ್ ಅನಿಸ್ತೈತಿ ಒಂದಿನಕ್ಕೆ 24 ಅವರ್ಸ್ ಇರಬಾರ್ದಿತ್ತು, ಇನ್ನೂ ಒಂದು 5-6 ತಾಸು ಹೆಚ್ಚಿಗೆ ಇಡಬಾರ್ದಿತ್ತು ದೇವ್ರು ಅಂತ ಹೇಳಿ ಅನ್ಸುತ್ತೆ. ಅಷ್ಟು ಬ್ಯುಸಿ ಆಗಿಬಿಟ್ಟೀನಿ, ಒಟ್ಟು ಟೈಮ ಸಾಲ್ವಲ್ದ, ಹಿಂಗಾಗ್ಬಿಟ್ಟೈತೆ ನಂದಂತೂ ರುಟೀನ್ ಈಗ. ಒಂದೊಂದು ದಿನ ಅಂತೂ ಊಟ ಮಾಡೋಕೆ ಟೈಮ್ ಸಿಕ್ಕಿರಂಗಿಲ್ಲ, ಅಷ್ಟು ಅಷ್ಟು ಬ್ಯುಸಿ ಆಗಿಬಿಟ್ಟಿರ್ತೀನಿ. ಮುಂಜಾನೆ ನಾಷ್ಟ ಹೋಗಿ ಮಧ್ಯಾಹ್ನ ಮಾಡಿರ್ತೀನಿ, ಮಧ್ಯಾಹ್ನದ ಹೋಗಿ ಸಂಜೆಗೆ ಮಾಡಿರ್ತೀನಿ. ಇನ್ನು ನೈಟ್ ಅಂತೂ ಒಂದು 10-11 ಗಂಟೆ ಹಿಂಗೆ ಆಗ್ಬಿಡ್ತೈತಿ. ಒಟ್ಟು ನಾಷ್ಟದ್ದು ಊಟದ್ದು ಟೈಮಿಂಗ್ ಅಂತಲೇ ಇಲ್ಲ, ಎಲ್ಲ ತಪ್ಪೈತೆ ಅಂತಂದು ಹೇಳ್ಬೋದು ನನ್ನ ರುಟೀನು. ಒಂದೊಂದು ದಿನ ಕರೆಕ್ಟಾಗಿರ್ತೈತಿ, ಒಂದೊಂದು ದಿನ ಹಾಗೂ ಹಿಂಗೂ ಕೂಡೇ ಆಗ್ತಿರ್ತೈತಿ. ಅದು ಹೊರಗೆ ಕೆಲ್ಸಕ್ಕೆ ಹೋಗೋರ್ದಾದ್ರೆ ಕೆಲ್ಸಕ್ಕೆ ಹೋಗಿಂದ ಮೊದಲು ಒಂದು ಒಟ್ಟು ಒಂದು 9, 9:30 ಹೋಗ್ತಾರ ಅಂತಂದ್ರೆ 9 ಗಂಟೆಗೆ ಹಿಂಗೆ ನಾಷ್ಟ ಅದು ಮಾಡ್ಕೊಂಡು ಹೋಗ್ತಾರೆ. ಮತ್ತು ಅಲ್ಲಿ ಊಟದ ಟೈಮಿಂಗ್ ಅಂತ ಇರ್ತೈತಿ, ಆ ಟೈಮಿಂಗಿಗೆ ಊಟ ಮಾಡ್ತಾರೆ. ಮತ್ತು ಮನೆಗೆ ಬಂದು ಮತ್ತು ಊಟದ ಟೈಮಿಂಗ್ ಮಾಡ್ಕೊಂಡು ಆರಾಮಾಗಿ ಹಿಂಗಿರ್ತಾರೆ. ಸೊ ಮನ್ಯಾಗ ನಾವು ಮನ್ಯಾಗಿರೋದು ಹಾಗಲ್ಲ. ಸೊ ನಮ್ದು ಕೆಲಸ ಮಾಡ್ಕೊಂಡು ಯಾವ ಟೈಮ್ನ್ಯಾಗ ಇರ್ತೈತಲ್ಲ ಟೈಮ್ ಇರ್ತಲ್ಲ, ಸೊ ಅವಾಗ ಉಣ್ಣೋದು. ಹಿಂಗೆ ಅದು ಮನ್ಯಾಗ ಇದ್ಕೊಂಡು ಹಿಂಗೆ ವರ್ಕ್ ಫ್ರಮ್ ಏನಾದರೂ ಮಾಡ್ತಿರ್ತಾರಲ್ಲ, ಸೊ ಅವ್ರದ್ದಂತೂ ಈ ರೀತಿ ಇರ್ತೈತೆ ನೋಡಿರಿ. ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಅರವಿಂದಂತೂ ಸ್ಕೂಲಿಗೆ ಹೋಗಿದ್ದಾಯಿತು. ಆ್ಯಂಡ್ ಈಗ ನೋಡ್ತಾ ಇರ್ಬೋದು ಅನ್ವಿತನೇ ಎದ್ದು ಇವತ್ತು ಈ ರೀತಿಯಾಗಿ ರಂಗೋಲಿ ಹಾಕ್ಯಾಳ, ಹೆಂಗೆ ಹಾಕ್ಯಾಳ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಈಗ ಮನೆ ಕಸ ಎಲ್ಲ ಗುಡ್ಸಕ್ಕಂತಾಳ. ಆ್ಯಂಡ್ ಹಸ್ಬೆಂಡನ್ನು ಶೇಂಗಾ ಒಡೆದು ಕೊಡಕ್ಕಂತಾರೆ. ಬೆಳಗ್ಗಿನ ಅವ್ರಿಗೆ ಶೇಂಗಾ ಒಡೆಯಕ್ಕೆ ಹೇಳೇನಿ, ಯಾಕಂದ್ರೆ ಮೊನ್ನೆ ಸಂಕ್ರಾಂತಿ ಹಬ್ಬದ ದಿನ ಎಲ್ಲ ಶೇಂಗಾ ಎಲ್ಲ ಖಾಲಿ ಮಾಡಿಬಿಟ್ಟೇನಿ. ಶೇಂಗಾ ಹೋಳ್ಗೆ ಮತ್ತು ಎಳ್ಳು ಹೋಳ್ಗೆ ಏನು ಮಾಡಿದ್ನಲ್ಲ, ಸೊ ಅವತ್ತೆಲ್ಲ ಶೇಂಗಾ ಅವತ್ತ ಖಾಲಿ ಆಗಿಬಿಟ್ಟು ಮನ್ಯಾಗ ಒಂದು ಕಾಳು ಶೇಂಗಾ ಇರಲಿಲ್ಲ, ಒಡೆದು ಇಡ್ರಿ ಅಂತಂದು ಹೇಳಿದೆ. ಹಿಂಗೆ ಚಟ್ನಿ, ಶೇಂಗಾ ಚಟ್ನಿ ಅದು ಮಾಡೋಕೆ ಬೇಕಲ್ಲ, ಸೊ ಹಾಗಾಗಿ ಒಡೆದು ಇಟ್ಕೊಂಡ್ರೆ ಚಟ್ನಿ ಮಾಡೋಕ್ಕೋ ಅಥವಾ ಇಲ್ಲ ಅಂತಂದ್ರೆ ಹಸಿಕಾಯಿ ಹಿಂಡಿಗೂ ಹಾಕಿರ್ತೀನಿ ಶೇಂಗಾನ. ಸೊ ಅದಕ್ಕೆ ಇಲ್ಲ ಅಂತಂದ್ರೆ ಪಲ್ಯಕ್ಕೆ ಹಿಂಗೆ ಬೇಕಾಗ್ತೈತಿ. ಸೊ ಹಾಗಾಗಿ ನಿಮ್ಗೆ ಯಾವಾಗ ಟೈಮ್ ಇರ್ತದಲ್ಲ, ಸ್ವಲ್ಪ ಅವಾಗವಾಗ ಶೇಂಗಾ ಒಡೆದು ಇಡ್ರಿ ಅಂತಂದು ಹೇಳಿದೆ, ಒಡೆದು ಇಡಾಕಂತಾರ. ಆ್ಯಂಡ್ ನಾನು ಸಬ್ಬಸ್ಗೆ ಸೊಪ್ಪಿಂದು ಪಲ್ಯ ಮಾಡಿಕೊಂಡೆ ಇವತ್ತು. ಇವತ್ತು ನಾಷ್ಟನೂ ಸಬ್ಬಸ್ಗೆ ಸೊಪ್ಪಿಂದು ರೈಸು ಆ್ಯಂಡ್ ಈಗ ಪಲ್ಯನೂ ಅದು ಸಬ್ಬಸ್ಗೆ ಸೊಪ್ಪು ಹಾಕಿ ಪಲ್ಯ ಮಾಡೀನಿ, ಬ್ಯಾಳೆ ಹಾಕಿ. ಆ್ಯಂಡ್ ಈಗ ರೊಟ್ಟಿ ಮಾಡಾಕಂತೀನಿ. ಅನ್ವಿತಾ ಅಂತೂ ಸ್ಕೂಲಿಗೆ ಹೋದ್ಲು. ಸೊ ಆಕೆಗೂ ಇವತ್ತು ಲಂಚ್ಗೆ ಇದರ ರೊಟ್ಟಿ ಮಾಡಿನಲ್ಲ ಇವತ್ತು, ಸಬ್ಬಸ್ಗೆ ಸೊಪ್ಪಿನ ಪಲ್ಯ ಇತ್ತು. ಸೊ ಅದನ್ನ ರೊಟ್ಟಿ ಪಲ್ಯ ತೊಗೊಂಡೋಕ್ಕಿ ಮಮ್ಮಿ ಅಂತ ಅಂದ್ಲು ಇವತ್ತು. ಒಂದೊಂದು ದಿನ ರೊಟ್ಟಿ ತೊಗೊಂಡು ಹೋಗಂಗಿಲ್ಲ, ಒಂದೊಂದು ದಿನ ತೊಗೊಂಡು ಹೋಗ್ತಾಳೆ ನೋಡಿರಿ. ತಮ್ಮನೂ ಈಗ ಅವನು ಸ್ಕೂಲಿಗೆ, ಸ್ಕೂಲ್ ಅಂತ ನೋಡ್ರಿ, ಸಾರಿ, ಕಾಲೇಜ್ಗೆ ರೆಡಿ ಆಗಂತಾನ. ಅನ್ವಿತನ ಕಳ್ಸಿ ಬಂದ ಕೂಡಲೇ ಅವನು ಕಾಲೇಜ್ಗೆ ಹೋಗ್ತಾನ. ಆ್ಯಂಡ್ ಹಸ್ಬೆಂಡೂ ಕಾಲೇಜ್ಗೆ ಹೋದ್ರು ನೋಡ್ರಿ. ಸೊ ಈಗ ರೊಟ್ಟಿ ಮಾಡಕ್ಕಂತೀನಿ. ರೊಟ್ಟಿ ಅಂತೂ ಬೇಕಾ ಬೇಕು ನಮ್ಮ ಕಡೆ ಅಂತೂ. ರೊಟ್ಟಿ ಇಲ್ಲ ಅಂತಂದ್ರೆ ನಡೆಯುವುದನ ಇಲ್ಲ. ಶಾಖ ಅಂತೂ ಇಟ್ಟಿರಬೇಕು ಕಟಕ್ ರೊಟ್ಟಿಯಾರ. ಆ್ಯಂಡ್ ಈಗ ನೋಡಿರಿ, ರೊಟ್ಟಿ ಎಲ್ಲ ಮಾಡಿಂದ ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಆ್ಯಂಡ್ ಹಂಗೆ ಸಾಂಬಾರನ್ನು ಮಾಡಿದೆ, ಮೂಲಂಗಿ ಸಾಂಬಾರು. ಸೊ ನೋಡ್ತಾ ಇರ್ಬೋದು, ಇತ್ತೀಚೆಗೆ ಅಂತೂ ಮ್ಯಾಗ ಮ್ಯಾಗ ಬರೀ ಮೂಲಂಗಿ ಸಾಂಬಾರನ್ನ ಮಾಡೋದಾಗೈತಿ. ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡಿರಿ. ಸೊ ಇವಿಷ್ಟು ಬಾಂಡೆ ಅದಾವೆ, ಈಗ ಬಾಂಡೆನೂ ತೊಳ್ಕೊಂಡ್ಬಿಡ್ತೀನಿ. ಸೊ ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ. ಮನೆ ಕೆಲಸ ಎಲ್ಲ ಪೂರಾ ಮುಗೀತು. ಸೊ ಒಂದು ಸ್ನಾನ, ಬಟ್ಟೆ ಎಲ್ಲ ತೊಳೆದಾಕಿದೆ, ಒಣಹಾಕಿದೆ. ಅವ್ರು ಊಟದ ಟೈಮ್ ಆಗೈತಿ. ಈಗ ಊಟ ಮಾಡಿ ಮತ್ತು ಮುಂದೆ ಕೆಲಸ ನೋಡೋಣ ಅಂತ. ಎಸ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಏನದವ ಅಂಥೇಳಿ ನೋಡ್ತಿರ್ಬೋದು. ಏನು ಹೇಳ್ರಿ ನೋಡೋಣ. ಆ್ಯಪಲ್, ಗ್ರೀನ್ ಆ್ಯಪಲ್, ಆ್ಯಪಲ್ ಥರನ ಅದಾವಲ್ರಿ ನೋಡಕ್ಕೆ. ನೋಡ್ರಿ, ಕಾಶಿ ಬರೇನ್ ಅಂತಂದು ಹೇಳ್ತಾರೆ ನಮ್ಮೂರ ಕಡೆ. ಸೊ ಮಸ್ತ್ ಮಸ್ತ್ ಟೇಸ್ಟ್ ಅದಾವ, ಆ್ಯಪಲ್ಕಿಂತ ರುಚಿ ಅದಾವ ಅಂತಂದು ಹೇಳ್ಬೋದು. ನೋಡಕ್ಕೆ ಸೇಮ್ ಆ್ಯಪಲ್ ಥರನ ಅದಾವು ನೋಡ್ರಿ. ಇದಕ್ಕೆ ಗ್ರೀನ್ ಆ್ಯಪಲ್ ಅಂತಲೂ ಹೇಳ್ತಾರೆ ಕೆಲವರು. ಟೇಸ್ಟ್ ಮಾತ್ರ ಮಸ್ತಾಗಿರ್ತಾವೆ. ಒಂದೊಂದು ಟೇಸ್ಟ್ ಇರ್ತಾವೆ, ಒಂದೊಂದು ಸಪ್ಪಿರ್ತಾವೆ, ಒಂದೊಂದು ಹುಳಿ ಇರ್ತಾವೆ, ಒಂದೊಂದು ಸಿಹಿ ಇರ್ತಾವೆ. ಸೊ ಈ ರೀತಿಯ ಈ ಹಣ್ಣು ಯಾರಿಗೆಲ್ಲ ಇಷ್ಟ ನೋಡ್ತೀರಂತ ವ್ಯೂವರ್ಸ್ ಕಮೆಂಟ್ ಮಾಡಿ ಹೇಳ್ತೆ. ನನಗಂತೂ ಇಷ್ಟ. Okay, ready?
Ready, ಜಲ್ದಿ ಬಾ.
ನಾ ರೆಡಿಯಾಗಿನ ನಿಂತೀನಿ, ಕಾಣವಲ್ದ?
ಬಾ.
ಹ್ಞೂ. ಸೊ ಈಗ ನೋಡ್ರಿ, ಅರವಿಂದ್ ಸ್ಕೂಲಿಂದ ಬಂದನ. ಬಂದು ನಾ ಹೆಂಗೆ ಮಾತಾಡಕಂತೇನು, ರಿಪೀಟ್ ಹಂಗೆ ಮಾತಾಡಕತ್ತಾನ. ಅವನು ಈಗ ಬರೋದೈತಿ ನಮ್ಮ ಜೋಡಿ ಈಗ. ಸೊ ಈಗ ಈವ್ನಿಂಗ್ ನಾನು ಮತ್ತು ಹಸ್ಬೆಂಡ್ ಹಿಂಗೆ ಮಾರ್ಕೆಟ್ ಕಡೆ ಹೊಂಟೆ ನೋಡ್ರಿ.
ಬರ್ತೀನಿ ಅನ್ನಕತ್ತಲ್ಲ.
ಅದಕ್ಕೆ ಹಂಗೆ
ಈಗ ಜಸ್ಟ್ ಕರ್ಕೊಂಡು ಬಂದೀವಿ. ಅವ್ನು ಕರ್ಕೊಂಬಂದು ಈಗ ಮಾರ್ಕೆಟ್ಗೆ ಹೊಂಟೇವಿ. ಅಭ್ಯಾಸ ಮಾಡ್ಕೊರಪ್ಪ, ನಮ್ಮ ಜೋಡಿ ಏನು ಬರ್ತೀನಿ, ನಿಂದೇನು ಕೆಲಸ ಐತಿ ಅಂತ ಬಿಟ್ಟು ಹೊಂಟೇವಿ. ನೆಕ್ಸ್ಟ್ ಅನ್ವಿತನು ಟ್ಯೂಷನಿಂದ ಬರೋ ಟೈಮ್ ಆಗೈತಿ, ಹೊಂಟೇವಿ ಬರ್ರಿ ಈಗ ಹೋಗೋಣ ಅಂತ. ಅವ ಅಲ್ಲೇ ಆವಾಜ್ ಮಾಡ್ಕೊಂತ ನಿಂತಾನ ನೋಡ್ರಿ. ಇಲ್ಲೇ ಸ್ಟೇಟ್ ಹಾಕಾರಲ್ಲ.
ಕ್ರಿಕೆಟ್.
ಹಾ, ಕ್ರಿಕೆಟ್ ಯಾವಾಗ ಆಡ್ತಾರೆ? ಇವತ್ತನ ನಾಳೆ?
ಇವತ್ತು ರಾತ್ರಿ.
ಇವತ್ತು ರಾತ್ರಿ ಆಡೋರ ಅದಾರನ?
ಹ್ಮ್.
ಹಾಂ ಹಾಂ ಹಾಂ. ಎಸ್, ಈಗ ನೋಡ್ರಿ ಮನೆಯಿಂದ ಸೀದಾ ಈಗ ಎಲ್ಲಿಗೆ ಬಂದೀವಿ ಅಂತ ಅಂದ್ರೆ ಅನ್ವಿತನ್ ಟ್ಯೂಷನ್ ಕಡೆ ಬಂದೀವಿ ನೋಡ್ರಿ. ಟೈಮ್ ಆಗಿತ್ತು ಮತ್ತು ತಮ್ಮ ಎಲ್ಲಿ ಬರ್ತಾನ ಕರ್ಕೊಂಡು ಹೋಗಕ್ಕೆ ಅಂತಂದು ನಾನು ಮತ್ತು ಹಸ್ಬೆಂಡನ್ನ ಬಂದ್ವಿ. ಮಾರ್ಕೆಟ್ಗೆ ಹೊಂಟೀವಲ್ಲ, ಆಕಿಂದು ಒಂದು ಸ್ವಲ್ಪ ಏನೋ ಮಾರ್ಕೆಟ್ ಒಳಗೆ ಏನೋ ತೊಗೊಂಡು ಅದಾವಂತ ಹಸ್ಬೆಂಡ್ ಈಗ ಹೇಳಿದರು. ಆಕಿನೂ ಕರ್ಕೊಂಡು ಹೋಗೋನು, ಅಲ್ಲೇ ಏನು ಬೇಕಾದ್ರೆ ತೊಗೊಂತಾಳಾಕಿ ಅಂತಂದು. ಸೊ ಆಕಿನ ಕರ್ಕೊಂಡು ಈಗ ಹೊಂಟೆ ನೋಡ್ರಿ. ಸೊ ಈಗ ಮಾರ್ಕೆಟ್ನಾಗ ಅದೀನಿ. ಸೊ ನೋಡ್ತಾ ಇರ್ಬೋದು, ಫಸ್ಟು ಬಟ್ಟೆ ಶಾಪಿಗೆ ಬಂದೀನಿ. ಇಲ್ಲಿಗ ಲೆಗಿನ್ಸ್ ತೊಗೊಳೋದಿತ್ತು. ಲಾಸ್ಟ್ ಟೈಮ್ ಯಾವಾಗೂ ಮಾರ್ಕೆಟಿಗೆ ಬಂದಾಗ ಲೆಗಿನ್ಸ್ ಕೇಳಿದೆ, ಬಟ್ ಕಲರ ಸಿಕ್ಕಿರಲಿಲ್ಲ. ಆ್ಯಂಡ್ ಮೊನ್ನೆನೂ ಮತ್ತೊಂದು ಕುರ್ತಿ ತೊಗೊಂಡಿನಲ್ಲ ಫ್ರೆಂಡ್ಸ್, ದುಪ್ಪಟ್ಟ ಮತ್ತು ಟಾಪ್ ತೊಗೊಂಡಿನಲ್ಲ ಬ್ಲೂ ಕಲರು. ಸೊ ಅದ್ರದ್ದು ಅದಕ್ಕೂ ಬೇಕಾಗಿತ್ತು ಲೆಗಿನ್ಸ್, ಮತ್ತು ಇನ್ನೊಂದು ಯೆಲ್ಲೋ ಕಲರ್ ಲೆಗ್ಗಿನ್ಸೂ ಬೇಕಾಗಿತ್ತು. ಕೇಳಿದೆ, ಕಲರ್ ಅಷ್ಟು ಮ್ಯಾಚ್ ಆಗಲಿಲ್ಲ. ಮತ್ತು ಬೇರೆ ಕಡೆ ನೋಡಿದ್ರಾಯ್ತು ಅಂಥೇಳಿ ಬಂದ್ವಿ. ಮತ್ತು ಅಲ್ಲೇ ಹೋಗ್ತಾ ಬಾರೇನಿದ್ದು ಕಾಶಿ ಬರೇನು. ಸೊ ನಾವಂತೂ ಕಾಶಿ ಬರೇನು ಅಂತೀವಿ, ನೀವೇನು ಅಂತೀರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನಿನ್ನೆ ತೊಗೊಂಬಂದಾರ ಸ್ವಲ್ಪ ಇದ್ದು, ಮತ್ತು ಮಕ್ಳಿಗೂ ಶಾರ್ಟ್ ಟಿಫಿನ್ ಅದು ಬೇಕಾಗುತ್ತಲ್ಲ, ಸೊ ಅದನ್ನ ಕೊಟ್ಟು ಕಳಿಸಿರ್ತೀವಿ, ಅವನ್ನ ತೊಗೊಂಡ್ವಿ. ಆ್ಯಂಡ್ ಅಲ್ಲೇ ಬುಕ್ ಸ್ಟೋರೂ ಇತ್ತು. ಅನ್ವಿತಾಗ ತನಗೆ ಏನು ಬೇಕದು ತೊಗೊಂಡ್ಲು, ಪೆನ್ ಅದು ಅಂತೇಳಿ ಅಲ್ಲೇ ಗಣಪತಿ ಗಲ್ಲಿ ಒಳಗೆ. ನೆಕ್ಸ್ಟ್ ಈಗ ನೋಡ್ರಿ ಮಾರುತಿ ಗಲ್ಲಿಗೆ ಇಲ್ಲಿ ಬಂದೇವಿ ಬಟ್ಟೆ ಶಾಪಿಗೆ. ಸೊ ನಾನು ಆಲ್ಮೋಸ್ಟ್ ಲೆಗಿನ್ಸ್ ಹಿಂಗೆ ಏನಾದರೂ ಬೇಕಿತ್ತು ಅಂತಂದ್ರೆ ಸೀದಾ ಇಲ್ಲಿಗೆ ಬಂದಿರ್ತೀನಿ. ಫಸ್ಟ್ ಏನು ಹೋಗಿದ್ನಲ್ಲ, ಫಸ್ಟ್ ಅಲ್ಲಿಗೆ ಹೋಗ್ತೀನಿ. ಅಲ್ಲಿ ಕಲರ್ ಅದು ಸಿಕ್ತು ಅಂತಂದ್ರೆ ಅಲ್ಲಿ ತೊಗೊತೀನಿ, ಅಲ್ಲಿ ಸಿಗಲಿಲ್ಲ ಅಂತಂದ್ರೆ ನೆಕ್ಸ್ಟು ಇಲ್ಲಿಗೆ ಬರೋದು ನಾನು. ಇಲ್ಲೂ ಸಿಕ್ಕಿಲ್ಲ ಅಂತಂದ್ರೆ ಇನ್ನೊಂದು ಐತಿ ಶಾಪು, ಸೊ ಅಲ್ಲಿಗೆ ಹೋಗಿರ್ತೀನಿ. ಈ ಮೂರು ಕಡೆ ಬಿಟ್ಟರೆ ನಾನು ಲೆಗಿನ್ಸ್ ಎಲ್ಲಿ ತೊಗೊಳಂಗಿಲ್ಲ ಅಂತಲೇ ಹೇಳ್ಬೋದು. ಇಲ್ಲೇ ಕ್ವಾಲಿಟಿ ವೈಸ್ ಅಂತೂ ಹೇಳಂಗನೇ ಇಲ್ಲ, ಅಷ್ಟು ಚೆನ್ನಾಗಿರ್ತಾವೆ. ನನಗೆ ಎಲ್ಲದಕ್ಕಿಂತ ಕ್ವಾಲಿಟಿ ಇಷ್ಟ ಆಗೋದು ಅಂತಂದ್ರೆ ಇಲ್ಲೇನ. ಫಸ್ಟ್ ಏನು ಹೋದ್ನಲ್ಲ ಅಲ್ಲಿ ಅಷ್ಟು ಕಷ್ಟ ಇರ್ತಾವೆ. ಇನ್ನೊಂದು ಕಡೆ ಹೋಗ್ತೀನಲ್ಲ ಅಲ್ಲಿ ಒಂದು ಸ್ವಲ್ಪ ಪರವಾಗಿಲ್ಲ, ಇಲ್ಲಿ ಅಲ್ಲಿದ್ಕಿಂತ ಇಲ್ಲಿ ಚೆನ್ನಾಗಿರ್ತಾವೆ ಕ್ವಾಲಿಟಿ. ಮೊದಲೆಲ್ಲ ಗೊತ್ತಿಲ್ಲದೆ ಬೇರೆ ಕಡೆಯಲ್ಲಿ ತೊಗೊಂಡಾಗ ಅಷ್ಟು ಬಾಳಿಕೆ ಬಂದೇ ಇಲ್ಲ. ಲೆಗಿನ್ಸ್ ಮೇನ್ ಒಂದು ಸೀಟ್ ಒಳಗನ ಹೊಲಿಗೆ ಬಿಟ್ಕೊಳ್ಳೋ ಅಂಥದ್ದು, ಕಲರ್ ಹೋಗೋ ಅಂಥದ್ದು. ಸೊ ಒಂದು ರೀತಿ ಏನೋ ಬಟ್ಟೆ ಒಂದೆರಡು ಸಲ ಮೂರು ಸಲ ನೀರಾಗ ಹಾಕಿದ ಕೂಡಲೇ ಏನೋ ಒಂಥರ ಆಗೋ ಬಟ್ಟೆ. ಸೊ ಇಲ್ಲಿ ತೊಗೊಂಡ್ರೆ ಮಾತ್ರ ಹಾಗಲ್ಲ, ಚೆನ್ನಾಗಿರ್ತವು ಲೆಗಿನ್ಸು, ಸೀಟ್ ಒಳಗೆ ಹೊಲಿಗೆ ಬಿಟ್ಕೊಂಡಂಗೆಲ್ಲ. ಸೊ ಇಲ್ಲಿ ಒಂದು ಫಸ್ಟ್ ಟೈಮ್ ಒಂದು ಸಲ ತೊಗೊಂಡಾಗ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಬಂತು, ಅವಾಗಿಂದ ಇಲ್ಲೇ ಬಂದು ತೊಗೊತೀನಿ ನೋಡ್ರಿ. ಬಟ್ ಏನಂದ್ರೆ ಕ್ವಾಲಿಟಿ ಏನೋ ಚೆನ್ನಾಗಿರ್ತಾವೆ, ಒನ್ ನಂಬರ್ ಅಂತಲೇ ಹೇಳ್ಬೋದು. ಅಷ್ಟು ಕಾಸ್ಟ್ಲಿನೂ ಇರ್ತಾವೆ ನೋಡ್ರಿ, 300 400 ಮ್ಯಾಗ ಇರ್ತಾವೆ ಒಂದೊಂದು ಲೆಗಿನ್ಸ್. ಹಂಗೆ ಲೆಗಿನ್ಸ್ ತೊಗೊಳಕ್ಕೆ ಅಂಥೇಳಿ ಬಂದು ಟಾಪನ್ನು ಬೇಕಾಗಿದ್ವು. ಸೊ ಇಲ್ಲೇ ಟಾಪ್ ನೋಡೋಣ, ಚೆನ್ನಾಗಿರೋ ಯಾವ್ದು ಮನ್ಸಿಗೆ ಬಂದ್ರೆ ತೊಗೊಂಡ್ರಾಯ್ತು ಅಂಥೇಳಿ ನೋಡಕ್ಕಂತೀನಿ.
ಅಲ್ಲಿ ಕನ್ನಡ ನೋಡ್ಕೊಲೆ.
ಅನ್ವಿತಾ, ಅದೇನು?
ಇದು ಸೂಪರ್ ಕಾಣಕತ್ತೈತಿ ನೋಡಿ.
ಚಲೋ ಆಗೈತಿ. ತಗೋಲಿ?
ಹ್ಞೂ, ನೀ ಹಾಕೋನಕ್ಕಿಂದ್ರ ಪೆಳನ ನನಗೆ ಇಷ್ಟ ಆಗೈತಿ.
ತಗೋಲೆ? ನೋಡ್ರಿ, ಅನ್ವಿತಾ ಈ ಡ್ರೆಸ್ ಲೈಕ್ ಮಾಡ್ಯಾಳ. ಮಮ್ಮಿ, ಇದ ತಗೋ, ಚಂದ ಕಾಣಿಸ್ತಿ ಅಂಥೇಳಿ. ಸೊ
ಮಮ್ಮಿ, ನೀ ಇದು ಹಾಕೋನಕ್ಕಿಂತ ಪೆಲಾನ ಇದು ನಿಂಗೆ ಚಲೋ ಕಾಣ್ತೈತೆ, ನಂಗೆ ಗೊತ್ತಿತ್ತು.
ಈ ಡ್ರೆಸ್ ಹೆಂಗೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ, ನೋಡೋಣ. ಇದು ಹೆಂಗೈತೆ ಅನ್ವಿತಾ?
ಚಲೋ ಐತಿ, ಬಟ್ ಈ ಕಲರ್ದ ಪ್ಯಾಂಟ್ ಇರ್ಬೇಕಲ್ಲ ನಿಮ್ಮ ಕಡೆ.
ಇದು ಪ್ಯಾಂಟ್ ಈಗೇನು ವೇರ್ ಮಾಡಿನಲ್ಲ, ಇದು ಮ್ಯಾಚ್ ಆಗುತ್ತಾ? ಜೀನ್ಸ್ ಸ್ವಲ್ಪ ಟೈಟ್ ಅನ್ನಿಸ್ತಿತ್ತು, ಅಂದರೆ ಎಲಾಸ್ಟಿಕ್ ಐತಿ ಇಲ್ಲೇ. ಸೊ ಹಾಗಾಗಿ ಟೈಟ್ ಅನ್ನಿಸ್ತೈತಿ. ಇದು ಕರೆಕ್ಟ್ ಐತಿ, ಬಟ್ ಆ ಕಲರ್ ನನಗೆ ಇಷ್ಟ ಆಗಿತ್ತು. ಸೊ ಇದು ಹೆಂಗೈತಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ.
ಆದ್ರೆ ಭಾಳ
ಇದು ಫಿಟ್ಟಿಂಗ್ ಒಳಗೆಲ್ಲ ಕರೆಕ್ಟ್ ಐತಿ.
ನಂಗೆ ಅರ್ಧ ಕಲರ್ ಇಷ್ಟ ಆಗೈತಿ.
ನನಗೆ ಅದ ಕಲರ್ ಇಷ್ಟ ಆಗಿತ್ತು, ಬಟ್ ಆ ಕಲರ್ ಒಳಗೆ ಸೈಜ್ ಇಲ್ಲ ಅಂತ. ಸೊ ಇದನ್ನ ತಗೊಳ್ಳು, ಅದನ್ನ ತಗೊಳ್ಳು. ಇದು ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಐತಿ. ಫಿಟ್ಟಿಂಗ್ ನೋಡಕ್ಕೆ ಹೋದ್ರೆ ಇದನ್ನ ತಗೋಬೇಕು ಅನ್ಸತ್ತ, ಕಲರ್ ನೋಡಕ್ಕೆ ಹೋದ್ರೆ ಅದನ್ನ ತಗೋಬೇಕಂತ ಅನ್ಸತ್ತ. ಎರಡರೊಳಗೆ ಯಾವ್ದು ಚಂದ ಕಾಣಕತ್ತೈತಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡೋಣ, ಯಾವ್ದು ತೊಗೊಳೋದಂತ ಡಿಸೈಡ್ ಮಾಡ್ತೀನಿ. ಶಾಪ್ ನೋಡ್ರಿ, ಕ್ಲೋಸ್ ಮಾಡಕ್ಕಂತಾರ. ಸೊ ಟೈಮ್ ಭಾಳ ಆಗೈತಿ, ಇಲ್ಲಿ 9:05 ಆಗೈತಿ. ಸೊ ಅನ್ವಿತನ ಒಂದು ಜೀನ್ಸ್ ತೊಗೊಂತೀನಿ ಅಂತ ಅಂದ್ಲು, ಪ್ಯಾಂಟನೇ ಇಷ್ಟ ಆಗೈತೆ ಅಂತ. ಬಟ್ ಟೈಮ್ ಆಗೈತಿ, ಶಾಪ್ ಕ್ಲೋಸ್ ಮಾಡಿದ್ರು.
ಬೇಲ್ಪುರಿ.
ಬೇಲ್ಪುರಿ. ಹಾಂ, ಓಕೆ. ಅದು ಫಸ್ಟ್ ಟೈಮ್ ಅನ್ವಿತಾ ಹೇಳಿರೋ ಡ್ರೆಸ್ ತೊಗೊಂಡಿನಿ. ಅದು ಹಸ್ಬೆಂಡ್ ಮತ್ತು ಅನ್ವಿತಾ ಇಬ್ರು ಲೈಕ್ ಮಾಡಿರೋದು. ಅನ್ವಿತಾಗ ಈಗ ಬೇಲ್ಪುರಿ ಅಂತ ನೋಡ್ರಿ, ಇಲ್ಲಿ ಬೇಲ್ಪುರಿ ಸೆಂಟರ್ ಐತಿ. ಸೊ ಇದು ನೋಡಿ ಮಮ್ಮಿ, ಬೇಲ್ಪುರಿ ಕೊಡಸ್ ಅನ್ನಕತ್ತ.
ಪಾವ್ ಭಾಜಿ.
ಪಾವ್ ಭಾಜಿ ಬೇಡವಾ? ಪಾವ್ ಭಾಜಿ ಮನೆ ಮಾಡಿರ್ತೇನಲ್ಲ, ಬೇಲ್ಪುರಿನ ಮಾಡಿರ್ತೀನಿ ಬಿಡ. ಯಾವ್ದೋ ಒಂದು ತಗೋರಿ ಬಡಕ್ನ.
ಗಟ್ಟಾಗಿ ಹಿಡ್ಕೊರ ಅನ್ವಿತ, ನಿನ್ನ ಕೈಯಾಗ ಐತಿ, ಚಲ್ಲಡ ಬೇಡ.
ತೋರಿ.
ಆ್ಯಕ್ಚುಲಿ ಬೆಳಗಾವಿ ಒಳಗೆ 8 ಓ ಕ್ಲಾಕ್, 8:30 ಆಯಿತು ಅಂತಂದ್ರೆ ಶಾಪೆಲ್ಲ ಕ್ಲೋಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ ನೋಡಿರಿ. ಸೊ ಇವಾಗಂತೂ 9 ಓ ಕ್ಲಾಕ್ ಆಗಿತ್ತು, ಶಾಪ್ ಕ್ಲೋಸ್ ಮಾಡಿದರು. ಇನ್ನೂ ತೊಗೊಳೋದಿತ್ತು ಆ್ಯಕ್ಚುಲಿ, ಟೈಮ್ ಆಗೈತಿ. ಮತ್ತು ಟೈಮ್ ಅದ್ರೊಳಗೆ ಅವಸರದಾಗ ಮತ್ತು ಯಾವ ಯಾವ ಚಾಯ್ಸ್ ಮಾಡ್ಕೊಂಡು ಆಮೇಲೆ ಮನೆಗೆ ಹೋಗಿಂದ ಚಲೋ ಅನ್ನಿಸ್ಲಿಲ್ಲ ಮತ್ತು ಅಂತಂದು ಎಕ್ಸ್ಚೇಂಜ್ ಏನು ಮಾಡೋದು, ಆರಾಮಾಗಿ ಇನ್ನೊಂದಿನ ಯಾವಾಗಾರ ಬಂದು ತೊಗೊಂಡ್ರಾಯ್ತು ಅಂತೇಳಿ ಹಂಗೆ ಬಂದೆ ನೋಡ್ರಿ. ಟೈಮ್ ಆಗಿದ್ರು. ಸೊ ಇನ್ನೂ ಬೇಲ್ಪುರಿ ಪಾನಿಪುರಿ ಸೆಂಟರ್ ಇತ್ತು. ಸೊ ಅನ್ವಿತಾ ಕೊಡಸ್ ಅಂತಂದು ತಿನ್ಕೊಂಡು ಮನೆಗೆ ಹೊಂಟಿದ್ವಿ. ಹಂಗೆ ಒಬ್ಬರು ಸಬ್ಸ್ಕ್ರೈಬರ್ನು ಸಿಕ್ಕಿದ್ರು, ನೀವು ಯೂಟ್ಯೂಬ್ ಮಾಡ್ತೀರಲ್ವಾ ಅಂತಂದು. ಸೊ ನಾವು ನಿಮ್ಮ ವಿಡಿಯೋ ನೋಡ್ತೀವಿ ಅಂತಂದರು. ಸೊ ಎಲ್ಲರೂ ಎಲ್ಲರೂ ಹೋದಾಗ ರೆಕಗ್ನೈಸ್ ಮಾಡಿ ಮಾತಾಡಿಸ್ತಾರ ನಮ್ಮನ್ನು, ಅದಕ್ಕೆ ಖುಷಿ ಅನ್ನಿಸ್ತೈತಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ನಿಮ್ಗೆಲ್ಲರಿಗೂ ಸ್ವಲ್ಪ ಏನಾದ್ರು ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡೇನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.